ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ರೆಕ್ರೂಟ್ಮೆಂಟ್ ರಿಲೇಟೆಡ್ ಅಂದರೆ ನೇಮಕಾತಿ ಕುರಿತು ಮತ್ತೇನು ವಿಡಿಯೋಸ್ಗಳು ಮಾಡಲ್ಲ ಅಂತ ಹೇಳಿದ್ದೆ. ಬಟ್ ಒಂದು ವಿಡಿಯೋ ನಾನು ಬೆಳಿಗ್ಗೆ ಹಾಕಿರುವಂಥ ವಿಡಿಯೋಗೆ ತುಂಬ ಕೆಲವೊಂದು ಕೆಳಗಡೆ ಕಮೆಂಟ್ಸ್ ಬಂದಿತ್ತು. ಸೊ ಆ ಕಮೆಂಟ್ಸ್ ನೋಡಿದ ಮೇಲೆ ನನಗೆ ಮತ್ತೊಂದಿಷ್ಟು ಕ್ಲಾರಿಟಿ ಕೊಡಬೇಕಾಗಿತ್ತು. ಸೊ ಹಂಗಾಗಿ ಏನು ಅಂತಂದ್ರೆ, ಈಗ ಈ ವಿಷಯ ಏನೀಗ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಬಂದಿದೆಯಲ್ಲ, ಇನ್ನು 6 ತಿಂಗಳು ಕಾಯಿರಿ ಅಂತ ಏನಿದೆ ಶೀರ್ಷಿಕಡಿ ಈ ವಿಷಯ, ಇದು ಎರಡು ರೀತಿ ಗೊಂದಲ ಕ್ರಿಯೇಟ್ ಮಾಡಿದೆ. ಈಗ ಏನು ಅಂದ್ರೆ, ಕಮೆಂಟ್ ಬಾಕ್ಸ್ ಅಲ್ಲಿ ನಾನು ಯಾವಾಗಲೂ ಪಾಸಿಟಿವ್ ಕಮೆಂಟ್ಗಳನ್ನ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ನೆಗೆಟಿವ್ ಕಮೆಂಟ್ನ ಯಾಕೆ ಜಾಸ್ತಿ ಅಬ್ಸರ್ವ್ ಮಾಡ್ತೀನಿ ಅಂದ್ರೆ, ನೆಗೆಟಿವ್ ಮೀನ್ಸ್ ಅದೊಂದೇನೋ ಹೇಳಿರ್ತಾರೆ, ಯಾಕೆ ಅದನ್ನ ಜಾಸ್ತಿ ಅಬ್ಸರ್ವ್ ಮಾಡ್ತೀನಿ ಅಂದ್ರೆ, ಎಸ್ ಅದು ನಮಗೆ ಸರಿಯಾದ ರೀತಿಯಲ್ಲಿ ಹೋಗೋದಕ್ಕೆ ಅವಕಾಶ ಮಾಡಿಕೊಡುತ್ತೆ. ಅಂಡ್ ಒಂದು ಒಳ್ಳೆ ವಿಷಯ ಅದು. ಅವ್ರು ಹೇಳೋದು ನಮಗೆ ಮತ್ತಷ್ಟು ಅದ್ರ ಬಗ್ಗೆ ಕುತೂಹಲ ಕೆಡಿಸುತ್ತೆ, ಆ ವಿಷಯದ ಬಗ್ಗೆ ತಿಳ್ಕೊಳ್ಳೋಕೆ. ಸೊ ನೋಡಿ, ಈ ಪತ್ರಿಕೆಯಲ್ಲಿ ಕೊಟ್ಟಿರುವಂಥ ವಿಚಾರದಲ್ಲಿ ಒಂದು ಗೊಂದಲ ಏನಂದ್ರೆ, ಇನ್ನು 6 ತಿಂಗಳು ಕಾಯಿರಿ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಹೆಡ್ಲೈನ್ ಅಲ್ಲಿ ನೀವು ಈಗ ಯಾರು ಇವತ್ತು ವಿಜಯ ಕರ್ನಾಟಕ ಪತ್ರಿಕೆ ಓದಿದ್ರೆ ಅನ್ನೋ ಗೊತ್ತಿಲ್ಲ, ಅಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ, ನೇಮಕಗೊಂಡರು 2026ರ ಮಾರ್ಚ್ ಬಳಿಕವೇ ಆದೇಶ ಅಂತ ಇದೆ. ಅಂದ್ರೆ ಈಗ ನೇಮಕಾತಿ ಆದೇಶಕ್ಕೆ ಇನ್ನು 6 ತಿಂಗಳು ಕಾಯ್ಬೇಕಂತಿದೆ. ಅಂದ್ರೆ ಈ ನೇಮಕಾತಿ ಆದೇಶ ಅಂತಂದ್ರೆ ಇಂಗ್ಲಿಷಲ್ಲಿ ಎರಡು ತರ ನಮ್ಗೆ ಅರ್ಥ ಸಿಗುತ್ತದೆ. ರೆಕ್ರೂಟ್ಮೆಂಟ್ ಆರ್ಡರ್ ಅಂತಾನೂ ಆಗುತ್ತೆ, ಅಪಾಯಿಂಟ್ಮೆಂಟ್ ಆರ್ಡರ್ ಅಂತಾನೂ ಆಗುತ್ತೆ. ಅಂದ್ರೆ ಹುದ್ದೆಗೆ ಆಯ್ಕೆಯಾಗಿ ಆರ್ಡರ್ ಕಾಪಿ ತಗೊಳಕ್ಕೆ 6 ತಿಂಗಳಾಗುತ್ತೋ ಅಥವಾ ಹುದ್ದೆಗಳ ನೇಮಕಾತಿಗೆ ಅಧಿಕೃತ ಆದೇಶ ಹೊರಡಿಸಕ್ಕೆ 6 ತಿಂಗಳಾಗುತ್ತೋ ಅನ್ನೋದು ಇಲ್ಲಿ ಗೊಂದಲ. ಬಟ್ ಇಲ್ಲೇ ನೋಡಿ, ಈ ಪತ್ರಿಕೆಯಲ್ಲಿ ಎರಡು ತರ ನಮ್ಗೆ ಇಲ್ಲಿ ಇದು ಸಿಗುತ್ತೆ. ಒಂದು ಇಲ್ಲಿ ಕೊಟ್ಟಿದ್ದಾನೆ ಏನು ಅಂತಂದ್ರೆ, ಪ್ರಸಕ್ತ ಆರ್ಥಿಕ ವರ್ಷದಲ್ಲಿ ಅಂದ್ರೆ ಮುಂದಿನ ಮಾರ್ಚ್ನೊಳಗೆ ಒಂದು ಹುದ್ದೆಗೂ ನೇಮಕಾತಿ ಆದೇಶ ನೀಡುವ ಲಕ್ಷಣ ಕಾಣ್ತಿಲ್ಲ. ಅಂದ್ರೆ ಈಗ ಆಲ್ರೆಡಿ ಎಕ್ಸಾಮ್ ಆಗಿ ಫೈನಲ್ ಲಿಸ್ಟ್ ಬಂದಿರುವಂತವ್ರು ಆರ್ಡರ್ ಕಾಪಿ ತಗೊಳ್ಳೋಕೆ ಮಾರ್ಚ್ ಆಗುತ್ತೆ ಅನ್ನೋ ರೀತಿ ಇದು ಅರ್ಥ ಕೊಡುತ್ತೆ. ಅಥವಾ ಈಗ ನೋಟಿಫಿಕೇಶನ್ ಆದ್ರೂ ಎಕ್ಸಾಮ್ ಎಲ್ಲ ಬರೆದ್ರು ಕೂಡ ಅವ್ರ ಆರ್ಡರ್ ಕಾಪಿ ಬರೋ ಅಂದ್ರೆ ಜಾಯ್ನ್ ಆಗೋಕೆ, ಅಂದ್ರೆ ಆರ್ಡರ್ ಆದೇಶ ಅಂತಿಮ ಆದೇಶ ಪಡ್ಕೊಳ್ಳೋಕೆ ಮಾರ್ಚ್ ವರ್ಗ ಆಗುತ್ತೆ ಅನ್ನೋ ರೀತಿ ಇದೆ. ಇದಕ್ಕೆ ಕಾರಣ ಏನು ಅಂತಂದ್ರೆ ಬಜೆಟ್ ನಲ್ಲಿ ಅನುದಾನ ಹಂಚಿಕೆ ಆಗಿಲ್ಲ ಅಂತ ಇಲ್ಲಿ ಹೇಳಿದ್ದಾರೆ. ಇದು ಆರ್ಥಿಕ ಇಲಾಖೆ ಕೊಟ್ಟಿರುವಂತ ಸ್ಪಷ್ಟನೆ. ಬಟ್ ಇದ್ರ ಪಕ್ಕದಲ್ಲಿ ಇನ್ನೊಂದು ನಿಮ್ಗೆ ಇನ್ನೊಂದು ಕೊಟ್ಟಿದ್ದಾರೆ, ವಿಳಂಬ ಯಾಕೆ ಅಂತೇಳಿ ಅಲ್ಲಿ ಕೊಟ್ಟಿದ್ದಾರೆ. ಏನು ಅಂತಂದ್ರೆ, ಕನಿಷ್ಠ ನೇಮಕಾತಿ ಪೂರ್ಣಗೊಳಿಸಲು ಕನಿಷ್ಠ 6 ತಿಂಗಳು ಅಗತ್ಯ ಇರೋದ್ರಿಂದ ಪ್ರಸಕ್ತ ವರ್ಷದಲ್ಲಿ ಹೊಸ ನೇಮಕಾತಿ ಅಸಾಧ್ಯ. ಅಂದ್ರೆ ಇದನ್ನು ಓದಿದಾಗ ಏನಾಗುತ್ತೆ ಅಂದ್ರೆ, ಅಟ್ ಪ್ರೆಸೆಂಟ್ ಈ ಇಯರ್ ಅಲ್ಲಿ ನೋಟಿಫಿಕೇಶನ್ ಇಂಪಾಸಿಬಲ್ ಅನ್ನೋ ರೀತಿ ಆರ್ಥಿಕ ಇಲಾಖೆ ಹೇಳಿದೆ ಅನ್ನೋ ಒಂದು ಹೇಳಿಕೆ ಈ ಕಡೆ ಇದೆ. ಯಾಕಂದ್ರೆ ಬಜೆಟ್ ಸಿದ್ಧತೆ ಇನ್ನೇನೀಗ ನಡೀತಾ ಇದೆ. ಸೊ ಬಜೆಟ್ ಅಲ್ಲಿ ಈಗ ರಿಸರ್ವ್, ಈಗ ಫಂಡ್ ಇಡಬೇಕಾಗತ್ತೆ ಇದಕ್ಕೆ, ರೆಕ್ರೂಟ್ಮೆಂಟ್ಗಳಿಗಂತಾನೆ ಫಂಡ್ ಇಡಬೇಕು. ಅಂಡ್ ಅವ್ರಿಗೆ ಸ್ಯಾಲರಿಗೆ ಸಪ್ರೇಟ್ ಇರುತ್ತೆ. ಹಾಗಾಗಿ ಇದು ಎರಡು ಟೈಪ್ ಇದೆ. ಸೊ ಒಂದು ಇಲ್ಲಿ ಏನಾಗ್ಬಿಟ್ಟಿದೆ, ಈಗ ಎಲ್ಲರೂ ಗೊಂದಲ, ಎಲ್ಲಿಂದ ನೋಟಿಫಿಕೇಶನ್ಗೆ 6 ತಿಂಗಳಾಗತ್ತೇನೋ ಅನ್ನೋದು.
ಬಟ್ ಇದು ಅಸ್ಪಷ್ಟವಾಗಿದೆ, ಇದಂತೂ ಸತ್ಯ, ಆಯ್ತಾ? ಇಲ್ಲೇ ಎರಡು ರೀತಿ ಗೊಂದಲ ಉಂಟಾಗೋ ರೀತಿ ಇದೆ. ಓಕೆ, ಇನ್ ಕೇಸ್ ಅದು ಏನಾದರೂ ಆಗಲಿ, ಒಟ್ಟಿನಲ್ಲಿ ಇವ್ರು ಹೇಳಿರುವಂತೆ ಪತ್ರಿಕೆಯಲ್ಲಿ ಈಗ ಇರುವಂಥ ಮಾಹಿತಿ ಪ್ರಕಾರ ಇಲ್ಲಿ ಇನ್ನೊಂದಿದೆ ಹಂಗೆ ಕೆಳಗಡೆ ಹುದ್ದೆ ಭರ್ತಿಗೆ CM ಭರವಸೆ ಅಂತ ಇದೆ. ಸೊ ಅಲ್ಲೂ ಕೂಡ ಏನ್ ಹೇಳಿದ್ದಾರೆ ಅಂದ್ರೆ KKRDB ವ್ಯಾಪ್ತಿಯಲ್ಲಿ ಖಾಲಿ ಇರುವ 5267 ಶಿಕ್ಷಕರ ಹುದ್ದೆ ಭರ್ತಿಗೆ ಇಲಾಖೆಯಲ್ಲಿ ಖಾಲಿ ಇರುವುದು ಈಗ CM ಅನುಮತಿ ಕೊಡ್ತಾರೆ ಅಂತ ಇದೆ. ಒಟ್ಟಿನಲ್ಲಿ ಇದು ಯಾವುದು ಸ್ಪಷ್ಟತೆಯಿಂದ ಕೂಡಿಲ್ಲ, ಗೊಂದಲದಲ್ಲೇ ಗೊಂದಲ ಇದೆ. ಹಾಗಾಗಿ ಒಂದು ಕ್ಲಾರಿಟಿ ನನಗೆ ಅನ್ಸಿರೋ ಪ್ರಕಾರ ಹೇಳುವಂಥದ್ದು, ಇಲ್ಲಿ ಆರ್ಥಿಕ ಇಲಾಖೆಯಿಂದ ಈಗಾಗಲೇ ಅನುಮೋದನೆಗೆ ಸಿಕ್ಕಿರುವಂತಹ ಹುದ್ದೆಗಳ ಭರ್ತಿ ಆಗುತ್ತೆ. ಬಟ್ ಇನ್ನು ಯಾವುದು ಸಿಕ್ಕಿಲ್ಲ ನೋಡಿ ಕೆಲವೊಂದು, ಅದು ಆರ್ಥಿಕ ಇಲಾಖೆ ಅನುಮೋದನೆ ಕೊಡಬೇಕು. ಹಂಗಾಗಿ ಸೊ ಅದಕ್ಕೆ ವೇಟ್ ಮಾಡಬೇಕಾಗತ್ತೆ. ಸೊ ಅದು ತಡ ಆಗ್ಬೋದು. ಬಟ್ ಯಾವ್ದು ಈಗ ಆಲ್ರೆಡಿ ರೀಸೆಂಟ್ ಆಗಿ ರಿಕ್ರೂಟ್ಮೆಂಟ್ಗಳನ್ನ ಪರೀಕ್ಷೆ ರದ್ದು ಮಾಡಿದ್ರು ನೋಡಿ, ಅದು ಈಗ ಕ್ವಿಕ್ ಆಗಿ ಮಾಡ್ತಾರೆ ಎಕ್ಸಾಮ್, ಅದ್ರಲ್ಲಿ ಡೌಟ್ ಇಲ್ಲ. ಬಟ್ ಎಕ್ಸಾಮ್ ಆಗ್ಲಿ ಬಿಡಿ, 6 ತಿಂಗಳಾದ್ಮೇಲೆ ಆದೇಶ ಏನು KPSC ಅವ್ರು 3 ತಿಂಗಳಿಗೆ ಮುಗಿಸ್ಕೊಡ್ತಾರಾ ಪ್ರೊಸೆಸ್ನ? ಒಂದು ಪರೀಕ್ಷೆ ಆದ್ಮೇಲೆ ಮಿನಿಮಮ್ ಇವರು 6-7 ತಿಂಗಳು ತೆಗೆದುಕೊಂಡೇ ತೆಗೆದುಕೊಳ್ತಾರೆ. 6-7 ತಿಂಗಳೆಲ್ಲ ವರ್ಷಗಟ್ಟಲೆ ಹೋಗುತ್ತೆ, ಅದು ನಿಧಾನ ಆಗೇ ಆಗುತ್ತೆ. ಬಟ್ ಒಂದಂತೂ ಖಚಿತ, ನೀವು ಇದರಿಂದ ಗೊಂದಲಕ್ಕೊಳಗಾಗಬೇಡಿ. 25ನೇ ತಾರೀಕು ಹೋರಾಟ ಇದೆ, ಅದಕ್ಕೆ ಹೋರಾಟಕ್ಕೆ ಹೋಗಿ ಭಾಗವಹಿಸಿ, ರೆಕ್ರೂಟ್ಮೆಂಟ್ ಸ್ಟಾರ್ಟ್ ಮಾಡೇ ಮಾಡ್ತಾರೆ. ಅದು 6 ತಿಂಗಳು. ಇಲ್ಲಿ ಏನಾಗಿದೆ ಅಂತಂದ್ರೆ, ಸರ್ಕಾರ ಈಗ ಯಾವ್ದು ನೋಟಿಫಿಕೇಶನ್ ರೀಸೆಂಟ್ ಆಗಿ ಅಂದ್ರೆ ಅಕ್ಟೋಬರ್ ತಿಂಗಳು 2024 28 ಅಕ್ಟೋಬರ್ 28ರಿಂದ ಏನೇನು ಕೆಲವೊಂದು ಕ್ಯಾನ್ಸಲ್ ಮಾಡಿದ್ಯಲ್ಲ ಅದು, ಮತ್ತೆ ಇತ್ತೀಚೆಗೆ ಎಕ್ಸಾಮ್ ಆಗಬೇಕಾಗಿರೋ ಕ್ಯಾನ್ಸಲ್ ಆಗಿದೆ, ಅವೆಲ್ಲ ಈಗ ಆಲ್ರೆಡಿ ರೆಡಿ ಇದೆ. ಅವನ್ನ ಫಸ್ಟ್ ನೋಟಿಫಿಕೇಶನ್ ಮಾಡಿಬಿಡ್ತಾರೆ. ಆ್ಯಂಡ್ ಯಾವುದು ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಪಡ್ಕೊಂಡಿದ್ದಾವೆ ಅದನ್ನು ಕೂಡ ಮಾಡ್ತಾರೆ. ಬಟ್ ಹೊಸದಾಗಿ ಪಡ್ಕೊಂಡು ನೋಟಿಫಿಕೇಶನ್ ಮಾಡೋದಿದೆಯಲ್ಲ, ಸೊ ಅದು ಡಿಲೇ ಆಗ್ಬೋದು. ಅದು I think next ಇಯರ್ಗೆ ಹೋಗ್ಬೋದು. ಯಾಕಂದ್ರೆ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಸರ್ಕಾರ ಮನಸ್ಸು ಮಾಡಿದ್ರೆ ಮಾಡ್ಬೋದಿತ್ತು, ಅದೇನು ದೊಡ್ಡ ವಿಷಯ ಅಲ್ಲ. ಬಟ್ ಅವ್ರು ಒಳ ಮೀಸಲಾತಿ ವಿಚಾರವನ್ನೇ 3 ತಿಂಗಳಿಂದ 1 ವರ್ಷ ಮಾಡಿದ್ದಾರೆ. ಇನ್ನು ಇದನ್ನು ಕೂಡ ಇಲ್ಲಿ ತಳ್ಕೊಂಡ್ ಬಂದಿದ್ದಾರೆ. ಬಟ್ ಆದಷ್ಟು ಬೇಗ ಮಾಡಬೇಕು, ಅದಕ್ಕೆ ಒತ್ತಡ ಕೂಡ ಹಾಕ್ಬೇಕು. ಈಗ ಆಲ್ರೆಡಿ ಹೇಳಿದ್ನಲ್ಲ, ಹೋರಾಟ ಇದೆ 25ನೇ ತಾರೀಕು, ಅದಕ್ಕೂ ಕೂಡ ಶೋರ್ ಎಲ್ಲರೂ ಬೆಂಬಲ ಕೊಡಬೇಕು. ತುಂಬಾ ಜನ ನನ್ನ ವಿಷಯದಲ್ಲೂ ಕೂಡ ಕೆಲವರು ಹೇಳಿದ್ರೆ ನೋಡಿ, ನಾನು ಇತ್ತೀಚೆಗೆ ಹೇಳಿದ್ದೆ, ಬೆಳಗ್ಗೆ ಹಾಕಿದ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಹಲವಾರು ಹೋರಾಟಗಳಿಗೆ ನಾನು ಹೋಗಿದ್ದೆ, ಎಲ್ಲವೂ ಮಾಡಿದ್ದೆ. ಒಂದು ಸ್ಟೂಡೆಂಟ್ಸ್ಗಳು ದೊಡ್ಡ ಮಟ್ಟದಲ್ಲಿ ಬೆಂಬಲ ಕೊಡಲ್ಲ, ಸೊ ಇದು ಮುಖ್ಯವಾದಂಥ ಸಮಸ್ಯೆ. ಈಗ ಒಬ್ಬರಿಂದ ಏನಾಗುತ್ತೆ ಅಂತ ಹಿಂಗ್ ತಿಳ್ಕೊಳ್ಳೋರೆ ಏನಾಗ್ಬಿಡುತ್ತೆ, ನಾನು ಹೋಗಿಲ್ಲ ಅಂದ್ರೆ ನೀನೇನು ಹೋಗಿಲ್ಲ ಅಂದ್ರೆ ಅಂತೇಳಿ ಅಲ್ಲೇ ಇರೋರಿಂದ ಜನಸಂಖ್ಯೆ ಕಡಿಮೆ ಆಗುತ್ತೆ. ಈಗ ನೋಡಿ, ಬೆಂಗಳೂರಲ್ಲಿ ಹೋರಾಟ ಇದ್ದಾಗ ಬೆಂಗಳೂರವ್ರು ಅಷ್ಟೇ ಹೋಗಿ ಅಲ್ಲಿ ಕೂತ್ಕೊಂಡ್ರೆ ಫ್ರೀಡಮ್ ಪಾರ್ಕಲ್ಲಿ ಏನು ಕೆಲಸ ಆಗಲ್ಲ, ಬೇರೆಯವರು ಬರಲ್ಲ, ಬೇರೆ ಡಿಸ್ಟಿಕ್ಕಿಂದ ಸ್ಟೂಡೆಂಟ್ಸು. ಸೊ ಇದು ಸಮಸ್ಯೆ ಆಗಬಾರ್ದು. ಮುಂದಿನ ದಿನಗಳಲ್ಲಾದ್ರೂ ಅಟ್ಲೀಸ್ಟ್ ಎಲ್ಲ ವಿಷಯಕ್ಕೂ ಒಂದಾಗಿರುವಂಥದ್ದನ್ನು ಕಲಿಬೇಕಾಗತ್ತೆ ಪ್ರತಿ ವಿಷಯದಲ್ಲಿ. ನೋಡಿ, SSC ಹೆಂಗ್ ಹೋರಾಟ ಮಾಡಿದ್ರು ಅಲ್ಲಿ, ಆ ರೀತಿಯಾದಂಥ ಹೋರಾಟಗಳು ನಮ್ಮಲ್ಲಿ ಆಗಬೇಕು. ಯಾರೇ ನಾಯಕರಿರಲಿ ಅವ್ರನ್ನ ನಾವು ಬೆಂಬಲಿಸ್ಬೇಕು. ಅವ್ರದ್ದು ಏನೇ ವಿಷಯ ಇರಲಿ ಅಪ್ಪ, ಅವ್ರು ನಾಳೆ MLA ಆಗಲಿ, ಓಕೆನಾ, ಅವಾಗೂ ನಾವು ಅವ್ರನ್ನ ಬೆಂಬಲಿಸೋಣ. ಅವ್ರು ಏನು ಹೀಗೆ ಇವ್ರು ಥಿಂಕ್ ಮಾಡ್ಬಿಡೋದು ಅಡ್ವಾನ್ಸ್ ಆಗಿ, ಅವ್ರು MLA ಆಗ್ತಾರೆ, ರಾಜಕೀಯ ಇದೆ, ಓಕೆ ಹೋಗ್ಲಿ, ರಾಜಕೀಯಕ್ಕೆ ಹೋದ್ರೆ ಏನು ಕೆಟ್ಟದ? ವಿದ್ಯಾರ್ಥಿಗಳ ನೋವನ್ನು ಅರ್ಥವನು, ವಿದ್ಯಾರ್ಥಿಗಳ ಪರವಾಗಿ ನಿಂತವರು ನಾಳೆ ವಿಧಾನಸೌಧದಲ್ಲಿ ಹೋಗಿ ಕೂತ್ರೆ ನಮ್ಮ ಪರವಾಗಿ ಒಂದು ಧ್ವನಿ ಇರುತ್ತೆ ಅಲ್ಲಿ.
ಮಾತಾಡಲಿ, ಅಂಥವ್ರನ್ನೂ ಬೆಂಬಲಿಸೋಣ, ಅದರಲ್ಲಿ ಏನು ತಪ್ಪಿಲ್ಲ, ಆಯ್ತಾ? ಯಾರೋ ಬೆಳೀತಾರೆ, ನಮ್ಮಿಂದ ಏನು ಕೆಲವ್ರು ಬರ್ತಾರೆ ಇಲ್ಲಿ ನಮ್ಮ ವಿಡಿಯೋಸಲ್ಲೇ ಹೇಳ್ತಾರೆ, ಬೇಳೆ ಬೇಯಿಸ್ಕೊಂಡು ಏನು ಬೇಳೆ ಅನ್ನ ಬೇಯಿಸ್ಕೊಳಕ್ಕೆ ಇದನ್ನು ಕುಕ್ಕರ ಅಥವಾ ಏನು ಒಲೆನ, ಗ್ಯಾಸ್ ಸ್ಟವ್ ಏನೂ ಅಲ್ಲ, ಏನೋ ಒಂದಿದೆ ಅದನ್ನು ಹೇಳ್ತಿರ್ತೀವಿ. ಬೇಕಿದ್ರೆ ಎಕ್ಸೆಪ್ಟ್ ಮಾಡ್ಬೇಕು, ಬೇಡ ಅಂದ್ರೆ ಬಿಡ್ಬೇಕಷ್ಟೆ. ಅವ್ರು ಇವ್ರು ಬೇಳೆ ಬೇಯಿಸ್ಕೊಂಡು ಏನು ಮಾಡೋದಿದೆ ಅವೆಲ್ಲ ಅಷ್ಟೇ. ಸೊ ಎಲ್ಲರೂ ಒಟ್ಟಿನಲ್ಲಿ ಒಂದು ವಿಷಯ, ಒಂದು ಕಾಸ್ಗೋಸ್ಕರ ಹೋರಾಟ ಮಾಡಾಗ ಎಲ್ಲರೂ ಜೊತೆಯಾಗಿರ್ಬೇಕಷ್ಟೇ, ಬೇರೆ ಏನು ಆಪ್ಷನ್ ಇಲ್ಲ. ನೇಮಕಾತಿ ವಿಷಯದಲ್ಲಿ ಇಷ್ಟಂತೂ ಕ್ಲಿಯರ್. ಇಲ್ಲಿ ಎರಡು ರೀತಿ ಇದೆ ಅಸ್ಪಷ್ಟತೆ, ಅಂದ್ರೆ ಸ್ಪಷ್ಟವಾಗಿಲ್ಲ. ಒಂದು ಆರ್ಥಿಕ ಇಲಾಖೆನೇ ಹೇಳಿದೆ ನೇಮಕಾತಿ ಆದೇಶಕ್ಕೆ 6 ತಿಂಗಳು ಕಾಯಬೇಕು ಅಂತ, ಇನ್ನೊಂದು ಕಡೆ ಹೇಳುತ್ತೆ ಈ ಪ್ರಸಕ್ತ ವರ್ಷದಲ್ಲಿ ನೇಮಕಾತಿ ಆದೇಶಗಳು ಅಸಾಧ್ಯ, ಅಂದ್ರೆ ಹೊಸ ನೇಮಕಾತಿ ಅಸಾಧ್ಯ ಅಂತ ಹೇಳಿದ್ದಾರೆ. ಅಂದ್ರೆ ಹೊಸ ನೇಮಕಾತಿ ಮೀನ್ಸ್ ಅದೇ ನ್ಯೂ ರೆಕ್ರೂಟ್ಮೆಂಟ್, ಈ ವರ್ಷ ಅಸಾಧ್ಯ ಅಂತ ಹೇಳಿದ್ದಾರೆ. ಹಂಗಾಗಿ ಇಲ್ಲಿ ಭರವಸೆ ಕಳ್ಕೊಳ್ಳುವಂಥದ್ದು ಪಾಪ ತುಂಬಾ ಜನ ನೋಡಿದೆ ನನ್ನ ಕಮೆಂಟಲ್ಲಿ, ಏನು ಮಾಡಂಗಿಲ್ಲ, ಪರಿಸ್ಥಿತಿ ಹಂಗಿದೆ, ಏನ್ ಮಾಡ್ತಾರೆ, ಆಲ್ರೆಡಿ ತುಂಬಾ ವರ್ಷದಿಂದ ಓದ್ತಾ ಇರ್ತಾರೆ, ಬಟ್ ಏನು ಮಾಡಿ ಇಷ್ಟು ದಿನ ಕಾದಿದ್ದೀರಾ, ಇನ್ನೂ ಸ್ವಲ್ಪ ದಿನ ಕಾಯಲೇಬೇಕಾಗತ್ತೆ. ಇಂಥ ಸರ್ಕಾರವನ್ನ, ಇಂಥ ವ್ಯವಸ್ಥೆನ ಸೃಷ್ಟಿ ಮಾಡಿರೋರೆ ನಾವಲ್ವ ಮತ ಹಾಕಿ. ಸೊ ಹಂಗಾಗಿ ಈ ಒಂದು ಮಾಡಿರೋ ಪರಿಸ್ಥಿತಿಗೆ ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಮುಂದೊಂದು ದಿನ ಪಾಠ ಕಲಿಸೋ ಸಮಯ ಬಂದಾಗ ಪಾಠ ಕೂಡ ಕಲಿಸ್ಬೇಕಾಗತ್ತೆ. ಒಟ್ಟಾರೆ ಇಷ್ಟು ಮಾಹಿತಿ ಇದೆ. ಧನ್ಯವಾದ.